ಈಗಾಗಲೇ ಸರ್ಕಾರ ಭಾಳಷ್ಟು ಅನುದಾನ ಕೊಟ್ಟಿದೆ. ನಮ್ಮ ಭಾಗದಲ್ಲಿ ವಿಶೇಷವಾಗಿ ಕಲ್ಯಾಣ Karnataka ದಲ್ಲಿ ಅಕ್ಷರ ಆವಿಷ್ಕಾರ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಎಲ್ಲೆಲ್ಲಿ ಶಿಥಿಲಾವಸ್ಥೆಯಲ್ಲಿರುವಂಥ ಏನು ಕೋಣೆಗಳಿದ್ದಾವೆ ಅವೆಲ್ಲವನ್ನೂ ಡಿಮಾಲಿಷ್ ಮಾಡಿ ನೆಲಸಮ ಮಾಡಿ ಹೊಸ ಕೋಣೆಗಳನ್ನು ಕಟ್ಟಲಿಕ್ಕೆ ಮಂಜೂರಾತಿ ಕೊಟ್ಟಿದ್ದಿದೆ. ಭಾಳಷ್ಟು ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸರ್ಕಾರ ಭಾಳಷ್ಟು ಶ್ರಮ ವಹಿಸ್ತಾ ಇದೆ. ಹೀಗಾಗಿ ಹಂತ ಹಂತದಲ್ಲಿ ಆ ಶೈಕ್ಷಣಿಕ ಪ್ರಗತಿ ಸಾಧಿಸಲಾಗುವುದು ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಸರ್, BJP ಅವರು ಆರೋಪ ಮಾಡ್ತಾ ಇದ್ದಾರೆ, Congress ಅವ್ರಿಗೆ ಗ್ಯಾರಂಟಿ ಮೇಲೆ ಇರ್ತಕ್ಕಂಥ ಇಂಟ್ರೆಸ್ಟು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಮಾಡೋದ್ರಲ್ಲಿ ಇಲ್ಲ ಅಂತ.
ಸರ್ಕಾರಿ ಶಾಲೆ ಮೇಲೂ ಇದೆ, ಗ್ಯಾರಂಟಿನೂ ಇದೆ, ಎಲ್ಲ ಕ್ಷೇತ್ರಗಳಲ್ಲಿ ನಮ್ಮ ಆಸಕ್ತಿ ಇದೆ. ಸರ್ವಾಂಗೀಣ ಅಭಿವೃದ್ಧಿ ನಾವು ಮಾಡಲಿಕ್ಕೆ ಕಟಿಬದ್ಧರಾಗಿದ್ದೇವೆ.
ಸರ್, ಕ- ಕೆಲವು ಶಾಲೆಗಳಲ್ಲಿ ಶೌಚಾಲಯ ಇಲ್ಲ, ಬೋರ್ಡ್ ಇಲ್ಲ, ಟೀಚರ್ಸ್ ಇಲ್ಲ ಅಂತ ಮಕ್ಕಳು ಕೂಡ ಒಂದು ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಎಲ್ಲೆಲ್ಲಿ ಇಲ್ಲ ಅಂತ ಸರ್ಕಾರದ ಗಮನಕ್ಕೆ ಬರ್ತದೆ ಅಂಥವೆಲ್ಲ ನಿವಾರಣೆ ಮಾಡುವಂಥದ್ದು, ಅದಕ್ಕೆ ಶೌಚಾಲಯ ಕೊಡುವಂಥದ್ದು, ಬೋರ್ಡ್ ಕೊಡುವಂಥದ್ದು, ಮೂಲಸೌಕರ್ಯ ಕೊಡುವಂಥ ಕೆಲಸ ಸರ್ಕಾರ ಮಾಡ್ತದೆ.
ಆ ರೀತಿಯಾದಂಥ ಧೋರಣೆ ಮಾಡೋದು ಸರಿಯಲ್ಲ. ಯಾಕಂದರೆ ಇವತ್ತು ಸರ್ಕಾರಿ ಶಾಲೆಗಳು ಉಳಿಬೇಕು. ಇವತ್ತು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ವಿಶೇಷವಾಗಿ ಒತ್ತು ಕೊಟ್ಟು ಎಲ್ಲ ಶಾಲೆಗಳು ಉನ್ನತೀಕರಣ ಆಗಬೇಕು ಅನ್ನೋ ದೃಷ್ಟಿಯಿಂದ ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ದರು. ಇವ್ರು ಬಂದ ಮೇಲೆ ಆ ಅನುದಾನ ಏನಾಯಿತು ಅಂತ ನನಗೆ ಸರಿಯಾಗಿ ಮಾಹಿತಿ ಇಲ್ಲ. ಆದರೆ ಸರ್ಕಾರಿ ಶಾಲೆಗಳು ಖಂಡಿತವಾಗಿ ಉಳಿಬೇಕು. ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದೋರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಉಳಿಯುವಂಥ ಕೆಲಸ ಸರ್ಕಾರ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಪಡಿಸ್ತೇನೆ.
ಸರ್ಕಾರಿ ಶಾಲೆಗಳು ದುಸ್ಥಿತಿಗೆ ಬಂದಿದ್ದಾವೆ. ಭಾಳಷ್ಟು ಯಾವತ್ತು ಮಕ್ಕಳ ಮೇಲೆ ಕುಸ್ತು ಬಿದ್ದೋಗ್ತದೋ ಹೇಳಲಿಕ್ಕಾಗಲ್ಲ. ವಿಶೇಷವಾಗಿ ನಮ್ಮ ಮಲೆನಾಡು ಏರಿಯಾದಲ್ಲಂತೂ ನೋಡಬಾರ್ದು. ಅದು ಒಂಥರ ಈ ಶಾಲೆಗಳು ಅಂದರೆ ಮಕ್ಕಳನ್ನ ಆಕರ್ಷಣೆ ಮಾಡುವಂಥ ಕೇಂದ್ರಗಳಾಗಬೇಕು, ಮಕ್ಕಳ ಜೀವ ತೆಗೆಯುವಂಥ ಕೇಂದ್ರಗಳಾಗಬಾರ್ದು. ಈ ನಿಟ್ಟಿನಲ್ಲಿ ಸರ್ಕಾರ ನೋಡಬೇಕು. ನಮ್ಮ ಸರ್ಕಾರ ಇದ್ದಾಗ ಎಂಟು ಸಾವಿರ ವಿವೇಕ್ ಶಾಲಾ ಕೊಠಡಿಗಳು ಅಂತೇಳಿ ಹೇಳಿ ಒಂದು ಯೋಜನೆಯನ್ನು ರೂಪಿಸಿ ಎಲ್ಲ ಕಡೆ ಕೊಠಡಿಯನ್ನು ಕೊಡುವಂಥ ಕೆಲಸ ಆಗಿತ್ತು. ಆಮೇಲೆ ಆಗಲೇ ಇಲ್ಲ. ಈ ಸರ್ಕಾರ ಬಂದು ಆರು ತಿಂಗಳು ಏಳು ತಿಂಗಳು ಮುಗೀತಾ ಬಂತು, ಒಂದು ಪೈಸೆ ದುಡ್ಡು ರಿಪೇರಿಗೂ ಕೂಡ ಕೊಡಲಿಲ್ಲ, ರಿಪೇರಿಗೆ ಕೂಡ ಕೊಡಲಿಲ್ಲ. ಮಾಡಿಸದೆ ಹೋದರೆ ಅಲ್ಲಿ ಮಕ್ಕಳನ್ನ ಇಟ್ಕೊಂಡು ಯಾವ ಮಕ್ಕಳದಾರು ಪ್ರಾಣ ತೆಗೆಯುವಂಥ ಒಂದು ಪರಿಸ್ಥಿತಿ ಅನೇಕ ಶಾಲೆಗಳಲ್ಲಿದೆ. ಹಾಗಾಗಿ ತಕ್ಷಣ ಸರ್ಕಾರ ಇದರ ಬಗ್ಗೆ ಎಚ್ಚೆತ್ತು ಇದಕ್ಕೆ ಸ್ವಲ್ಪ ಹಣ ಕೊಟ್ಟು ದುರಸ್ತಿಗಳನ್ನು ಮಾಡಬೇಕು ಮತ್ತು ಹೊಸ ಕೊಠಡಿಗಳನ್ನು ಕೊಡಿಸ್ಬೇಕು.
ಭಾಳ ಮುಂಚಿಂದ ಒಂದು ವ್ಯವಸ್ಥೆನ ನಾವು ನೋಡ್ತಾ ಇದ್ದೇವೆ. ಆದರೆ ಅನೇಕ ಸಚಿವರುಗಳು ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಶಕ್ತಿ ಕೂಡ ಕೆಲಸನೂ ಕೂಡ ಮಾಡಿದ್ದಾರೆ ಅನೇಕ ಸರ್ಕಾರಗಳು. ಆದರೆ ಸರ್ಕಾರಕ್ಕೆ ಸರ್ಕಾರಿ ಶಾಲೆಗಳ ಬಗ್ಗೆ ನಂಬಿಕೆ ಹೊರಟೋಗುವಂಥ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಸುಮ್ಮನೆ ಉದಾಹರಣೆಗೆ ಹೇಳ್ತೇನೆ, ಶಿವಮೊಗ್ಗದಲ್ಲೂ ಕೂಡ ಶಿವಮೊಗ್ಗ ನಗರದಲ್ಲಿರುವಂಥ ಶಾಲೆಗಳು ಎಂಬತ್ತೇಳು ಶಾಲೆಗಳಿದೆ. ಅದೊಂದು ಉದಾಹರಣೆ ತೊಗೊಂಡು ಹೇಳ್ತೇನೆ. ಎಂಬತ್ತೇಳು ಶಾಲೆಗಳ ಅಭಿವೃದ್ಧಿಗೆ ಹಣ ಕೊಡಿ ಅಂತ ಹೇಳಿದರೆ ಇದು ಜಿಲ್ಲಾ ಪಂಚಾಯತಿಗೆ ಬರುತ್ತೆ ಅಂತ ಹೇಳ್ತಾರೆ. ಆದರೆ ನಗರದಲ್ಲಿರುವಂಥ ಶಾಲೆಗಳ ಕಥೆ ಏನು? ಇದನ್ನು ಯೋಚನೆ ಮಾಡಿದಾಗ ಅಲ್ಲಿ ಪರಿಸ್ಥಿತಿ ಬೇರೆ ಥರದಾಯಿತು. ಕೊನೆಗೆ ಸನ್ಮಾನ್ಯ ಈಶ್ವರಪ್ಪನ ನೇತೃತ್ವದಲ್ಲಿ ನಾವು ಸ್ವಲ್ಪ ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಪರಿಣಾಮ ಏನಾಯಿತು ಅಂತ ಹೇಳಿದ್ರೆ, ಈಶ್ವರಪ್ಪನವರು ವಿಶೇಷವಾದಂಥ ಎಸ್ ಎಫ್ ಸಿ ಅನುದಾನವನ್ನು ಬರೀ ಎಂಬತ್ತೇಳು ಶಾಲೆಗಳಿಗೆ ಬೇಕಾಗಿರುವಂಥ ಎಲ್ಲ ಸಂಗತಿಗಳನ್ನು ಕಟ್ಟಡದಿಂದ ಹಿಡಿದು ಪೀಠೋಪಕರಣಗಳಿಂದ ಹಿಡಿದು ಎಲ್ಲದನ್ನು ಜೋಡಿಸೋ ಪ್ರಯತ್ನ ಮಾಡಿದ್ವಿ. ಇವತ್ತು ಸರ್ಕಾರಿ ಶಾಲೆಗಳು ನಂಬರ್ ಒನ್ ಆಗಿ ಇವತ್ತು ಶಿವಮೊಗ್ಗದಲ್ಲಿ ತಲೆ ಎತ್ತಿ ನಿಂತ್ಕೊಂಡಿದೆ. ಇದಕ್ಕೆ ಇನ್ನೊಂದೆರಡು ಜನ ಶಕ್ತಿ ಕೊಟ್ಟರು. ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಅಂತೇಳಿ ಸೊಸೈಟಿ ಇದೆ, ಅವರಿಗೆ ವಿನಂತಿ ಮಾಡಿದ್ರು ಈಶ್ವರಪ್ಪನವರು, ನಾವೆಲ್ಲ ಒಟ್ಟಿಗೆ ಸೇರಿದಾಗ ಅವ್ರಿಗೆ ವಿನಂತಿ ಮಾಡಿದಾಗ ಅವ್ರು ಸಹಕಾರ ಕೊಟ್ಟರು. ಹತ್ತತ್ರ ಇಪ್ಪತ್ತು ಲಕ್ಷ ರೂಪಾಯಿಗಳ ಹಣವನ್ನು ಖರ್ಚು ಮಾಡಿ ಸರ್ಕಾರಿ ಶಾಲೆಗಳಲ್ಲಿ ಹಾಳಾಗಿದ್ದಂಥ ಬೆಂಚು ಕುರ್ಚಿಗಳನ್ನು, ಟೇಬಲ್ಗಳನ್ನು ಸರಿಪಡಿಸಿ, ಡೆಸ್ಕ್ಗಳನ್ನು ಸರಿಪಡಿಸಿ ಮತ್ತೆ ಸರ್ಕಾರಿ ಶಾಲೆಗಳಿಗೆ ಕೊಟ್ಟರು. ಅಂದರೆ ಮೋಟಿವೇಟ್ ಮಾಡಬೇಕು, ಯಾವ್ದು ಒಳ್ಳೆ ಸಂಗತಿಗಳು. ಸರ್ಕಾರ ಸರ್ಕಾರದ ಹತ್ರ ಹಣ ಇಲ್ವಾ? ಮಂತ್ರಿಗಳು ಹಾಗೇ ಹೇಳಿದ್ರು, ನಮ್ಮ ಹತ್ರ ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳಿದರು. ಅವಾಗ ನಾವು ಈ ಯೋಚನೆಗಳನ್ನ ಮಾಡಿದ್ವಿ.
ಸರ್ಕಾರಿ ಶಾಲೆಗಳು ಉಳಿಸಿ ಅನ್ನುವಂಥ ಅಭಿಯಾನ ಭಾಳ ಪ್ರಸ್ತುತ. ಯಾಕಂದರೆ ಈಗಿನ ಸರ್ಕಾರಿ ಶಾಲೆಗಳು ವಿಶೇಷವಾಗಿ ಖಾಸಗಿ ಶಾಲೆಗಳ ಜೊತೆ ಪೈಪೋಟಿ ಮಾಡುವಂಥ ಸ್ಥಿತಿಯೊಳಗೆ ಉಳಿದಿಲ್ಲ. ಹೀಗಾಗಿ ಎಲ್ಲ ಬಡ ಮಕ್ಕಳು ಸಾಲ ಸೂಲ ಮಾಡಿ ಪ್ರೈವೇಟ್ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಆದ್ದರಿಂದ ಪ್ರೈವೇಟ್ ಶಾಲೆಯಲ್ಲಿ ದೊರಕುವಂಥ ಸೌಲಭ್ಯಗಳನ್ನು ಸರ್ಕಾರಿ ಶಾಲೆ ಒಳಗೆ ಒದಗಿಸಿಕೊಟ್ರೆ ಒಂದು ಉಚಿತವಾಗಿ ಸರ್ಕಾರಿ ಶಾಲೆಯ ಒಳಗೆ ಬಡ ಮಕ್ಕಳು, ಎಸ್ ಸಿ ಎಸ್ ಟಿ ಮಕ್ಕಳು, ಸ್ಲಮ್ ಮಕ್ಕಳು ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ಟಕ್ಕ ಆಕ್ಕತಿ ಅನ್ನುವಂಥದ್ದು ನಂದು ಒತ್ತಾಯ ಇದೆ. ಆ ಕಾರಣಕ್ಕಾಗಿ ಹೆಚ್ಚಿನ ಅನುದಾನವನ್ನು ವ್ಯಯ ಮಾಡಬೇಕಾಗತ್ತೆ. ಮತ್ತು ಸರ್ಕಾರಿ ಶಾಲೆ ಒಳಗೆ ಏನು ಗುತ್ತಿಗೆ ಪಡ್ಕೊಂಡು ಕಟ್ಟಡಗಳು ಕಟ್ತಾರೆ, ದುರಸ್ತಿ ಕೆಲಸ ಮಾಡ್ತಾರೆ, ಸರಿಯಾಗಿ ಕ್ವಾಲಿಟಿ ಮೇಂಟೈನ್ ಮಾಡೋಂಗಿಲ್ಲ. ಆದರೆ ಇದಕ್ಕೊಂದು ಸು ಒಂದು ಕಠಿಣವಾದ ರೂಲ್ಸ್ ತಂದು ಅಲ್ಲಿರ್ತಕ್ಕಂಥ ಕೆಲಸಗಳನ್ನು ಗುಣಮಟ್ಟದ ಕೆಲಸ ಆಗುವ ಹಾಗೆ ನೋಡ್ಕೋಬೇಕು. ಅದು ಶೌಚಾಲಯ ಇರ್ಬೋದು, ಕುಡಿಯುವ ನೀರು ಇರ್ಬೋದು, ಆಟದ ಮೈದಾನ ಇರ್ಬೋದು, ಮತ್ತು ಶಾಲಾ ಕೋಣೆಗಳ ದುರಸ್ತಿ ಇರ್ಬೋದು. ಇವೆಲ್ಲವನ್ನೂ ಸಹಿತ ನಾವು ಗಮನದಾಗಿಟ್ಟುಕೊಂಡು ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ರೆ ನಮ್ಮ ಅಧಿಕಾರಿಗಳು, ಸರ್ಕಾರ ಇದಕ್ಕೆ ಹೆಚ್ಚು ಮುತುವರ್ಜಿ ವಹಿಸಿದ್ರೆ ಬಡ ಮಕ್ಕಳಿಗೆ ಒಂದು ವರದಾನ ಆಗ್ತದೆ ಅನ್ನುವಂಥದ್ದನ್ನು ಅಪೇಕ್ಷೆ ನಮ್ಮದು ವ್ಯಕ್ತಪಡಿಸ್ತೀವಿ.